ನನ್ನ ಹತ್ರ 35 ಬಾಕ್ಸ್ ಇಟ್ಕೊಂಡಿದ್ದೀನಿ.
ಹ್ಮ್
ಇಲ್ಲಿ ಸ್ಯಾಂಪಲ್ ಆಗಿರ್ಲಿ, ಯಾರಾದ್ರೂ ಬಂದು ತೋರ್ಸಕ್ಕೆ ಮಟ್ಟಕ್ಕೆ ಅಂತ ಒಂದ್ 2 ಬಾಕ್ಸ್ ಈ ಜಮೀನಲ್ಲಿ ಇಟ್ಕೊಂಡಿದ್ದೀನಿ. ನಮ್ಮ ಆ ಜಮೀನಲ್ಲಿ ಒಂದ್ 5 ಬಾಕ್ಸ್ ಇಟ್ಕೊಂಡಿದ್ದೀನಿ.
ಹ್ಮ್
ಮತ್ತೆ ಬೇರೆ ಫ್ಲವರ್ ಜಾಸ್ತಿ ಇರೋ ಕಡೆ ಒಂದ್ ಸ್ವಲ್ಪ ನಮ್ದು ಬೆಟ್ಟ ಗುಡ್ಡ ಇದೆ ಸರ್, ಆ ಕಡೆ ತೆಂಗಿನ ತೋಟದಲ್ಲಿ ತಗೊಂಡೋಗಿ ಇಟ್ಕೊಂಡಿದ್ದೀನಿ.
ಓಕೆ.
ಬೇರೆಯವ್ರ ಜಮೀನ್ ಹತ್ರ ಅವ್ರು ಕೇಳ್ಕೊಂಡು ಅಲ್ಲಿ ಔಷಧಿ ಬಳಸಲ್ಲ ಅವರು.
ಹ್ಮ್
ಒಂದ್ 30 ಎಕರೆ ತೋಟ ಇದೆ, ಅಲ್ಲಿ ಮಡ್ಕೊಂಡಿದ್ದಾರೆ, ಅಲ್ಲಿ ತಗೊಂಡೋಗಿ ಮಡಗಿದೀನಿ ಸರ್ ಎಲ್ಲ ಬೇರೆ ಬಾಕ್ಸ್ ಎಲ್ಲ.
ಹ್ಮ್ ಸರ್, ಇದು ನಿಮ್ಗೆ ಯಾವ ತರ ಐಡಿಯಾ ಬಂತು ಈ ಜೇನ್ದು ಮಾಡ್ಬೇಕು ಈ ಕೃಷಿ ಒಳಗಡೆ?
ಅಂದ್ರೆ ನಾನು ಮುಂಚೆ ಕಲ್ಲಂಗಡಿ ಹಾಕ್ತಿದ್ದೆ, ಬಾಳೆ ಒಳಗಡೆ ಕಲ್ಲಂಗಡಿ ಹಾಕ್ತಿದ್ದೆ, ಸಪರೇಟ್ ಆಗಿ ಕಲ್ಲಂಗಡಿ ಬೆಳಿತಿದ್ದೆ.
ಹಾ. ಹ್ಮ್
ಪರಾಗಸ್ಪರ್ಶಕ್ಕೆ ಒಂದ್ ಬಾಕ್ಸ್ 2 ಬಾಕ್ಸ್ ತಂದು ಇಟ್ಕೊಂತಿದ್ದೆ.
ಹ್ಮ್
ಪರಾಗಸ್ಪರ್ಶಕ್ಕೆ ತಂದು ಇಟ್ಕೊಂತಿರ್ಬೇಕಿದ್ರೆ ನಾನು ಯಾಕೆ ಮಾಡಬಾರ್ದು ಇದು, ನಾನು ಅಗ್ರಿಕಲ್ಚರ್ ತಾನೇ ಸಂಬಂಧಪಟ್ಟಿಂತಾನೆ ಇದನ್ನ ಮಾಡೋಣ ಅಂತ ಯೂಟ್ಯೂಬ್ ಅಲ್ಲೆಲ್ಲ ಸರ್ಚ್ ಮಾಡಿ ವಿಡಿಯೋಸ್ ನೋಡ್ತಾ ನೋಡ್ತಾ ಸ್ಟಾರ್ಟ್ ಮಾಡಿದ್ದು.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಎಲ್ಲ ತುಂಬಾ ತಿಳ್ಕೊಂಡ್ಮೇಲೆ ಇವಾಗ 1.5-2 ವರ್ಷದಿಂದ ಸ್ಟಾರ್ಟ್ ಮಾಡಿದೀನಿ. ತುಂಬಾ ಚೆನ್ನಾಗಿ ನಡೀತಿದೆ ಸರ್.
ಇದು ಬಾಕ್ಸ್ ಎಲ್ಲ ನೀವು ಎಲ್ಲಿ ತಗೊಂಬಂದಿರೋದು?
ಸರ್ ಇಲ್ಲಿ ಜಯಕುಮಾರ್ ಅಂತ ನಮ್ಮ ಎಡೆಯಲ್ದಲ್ಲಿ ಇದ್ದಾರೆ ಸರ್ ಒಬ್ರು, ಅವರು 1000 ಬಾಕ್ಸ್ ತನಕ ಇಟ್ಕೊಂಡಿದ್ದಾರೆ.
ಹ್ಮ್ ಓಕೆ.
ಅವ್ರೇನೋ ನನ್ನ ಗುರುಗಳು, ಅವ್ರ ಹತ್ರ ಎಲ್ಲ ತಗೊಂಡ್ ಬಂದಿರೋ ಸರ್. ಇದು ಹನಿ ಚೇಂಬರ್ ಅಂತ.
ಹ್ಮ್ ಹ್ಮ್
ಇಲ್ಲಿ ನೋಡಿ, ಇದು ಕೆಳಗಡೆ ಇದು ಬ್ರೂಡ್ ಚೇಂಬರ್.
ಹ್ಮ್ ಹ್ಮ್
ಇದು ಮೊಟ್ಟೆ ಮರಿ ಆ ತರ ಮಾಡ್ಕೊಂಡಿರುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ತುಪ್ಪ ಇಟ್ಕೊಂಡಿರುತ್ತೆ.
ಓಕೆ.
ಇದು ಮೇಲ್ಗಡೆ ಏನಿರುತ್ತೆ, ಇದು ಹನಿ ಚೇಂಬರ್ ಅಂತ.
ಹ್ಮ್
ಇದ್ರಲ್ಲಿ ತುಪ್ಪ ಮಾತ್ರ ಮಡಗುತ್ತೆ, ಅದು ಮೊಟ್ಟೆ ಮರಿ ಏನು ಹಾಕಲ್ಲ. ನಾವು ತುಪ್ಪ ಇದ್ರಲ್ಲಿ ಕಲೆಕ್ಟ್ ಮಾಡ್ಕೊಂತೀವಿ ಸರ್. ಇದು ಸೀಸನ್ ಪ್ರಕಾರ ತುಪ್ಪ ಬರುತ್ತೆ. ತುಂಬಾ ಮಳೆ ಆದಾಗ ಅದೇ ಕುಡ್ಕೊಳ್ಳುತ್ತೆ, ನಮ್ಗೆ ತುಪ್ಪ ಸಿಗಲ್ಲ.
ಓಕೆ.
ಮಳೆ ಕಡಿಮೆ ಆಗಿ ಮತ್ತೆ ಇದು ಜಾಸ್ತಿ ಆದಾಗ, ಬಿಸಿಲು ಜಾಸ್ತಿ ಆದಾಗ ಅವಾಗ ಫ್ಲವರ್ಸ್ ಚೆನ್ನಾಗಿ ಅರಳಿರುತ್ತೆ, ಅಲ್ಲಿಂದ ಬರುತ್ತೆ ಸರ್.
ಹ್ಮ್
ಇದು ಎಲ್ಲ ಹನಿ ಮಾಡಿ ಸೀಲ್ ಮಾಡಿರೋದು ಸರ್.
ಹ್ಮ್ ಹ್ಮ್
ಇದು ನೋಡಿ, ಹನಿ ಒಳಗಡೆ ತುಂಬಿದೆ.
ಓಕೆ.
ಇದು ಬರೀ ಹನಿ ಮಾತ್ರ ಮಡಗುತ್ತೆ, ಇದರಲ್ಲಿ ನಿಮ್ಗೆ ಮೊಟ್ಟೆ ಮರಿ ಏನು ಹಾಕಲ್ಲ ಸರ್. ಇದು
ಇದು ಬರ್ತಾ ಬರ್ತಾ ಇದು ಫುಲ್ ಆಗುತ್ತಾ? ಇದು
ಆ ಫುಲ್ ಫ್ರೇಮ್ ತುಂಬಿದ್ಮೇಲೆ ನಾವು ಓಪನ್ ಮಾಡೋದು.
ಓಪನ್ ಮಾಡೋದು.
ಫುಲ್ಲು ಇದೆಲ್ಲ ಕಟ್ಟಿ ಇದೆಲ್ಲ ಕವರ್ ಮಾಡುತ್ತೆ ಸರ್. ಇದು ಏನ್ ಗ್ಯಾಪ್ ಇದೆ ಈ ತರ ಸೀಲ್ ಮಾಡುತ್ತೆ.
ಹ್ಮ್ ಓಕೆ.
ಈ ತರ ಸೀಲ್ ಮಾಡೋಕೆ ಇನ್ನು 15 ದಿನ ಟೈಮ್ ಇಡ್ಸುತ್ತೆ ಇದು.
ಹ್ಮ್ ಓಕೆ.
ಈ ತರ ಸೀಲ್ ಮಾಡಿದ್ಮೇಲೆ ಇದನ್ನ ನಾವು ಚಾಕ್ ತಗೊಂಡು ಸೀಲನ್ನ ಓಪನ್ ಮಾಡ್ತೀವಿ.
ಹ್ಮ್ ಹ್ಮ್
ಒಳಗಡೆ ಇರೋ ಹನಿನ ಒಂದು ನಮ್ಮ ಹತ್ರ ಟಿನ್ ತರ ಒಂದು ಮಿಷಿನ್ ಐತೆ, ಅದ್ರೊಳಗಡೆ ಇದು ಜೇನುನೊಣದಲ್ಲಿ ಹಿಂಗ್ ಉರುಬಿಟ್ರೆ ಎಲ್ಲ ಹೊಂಟೋಗ್ತವೆ, ಕೆಳಗಡೆ ಗೂಡೊಳಗಡೆ ಹೊಂಟೋಗ್ತವೆ, ಏನಾಗಲ್ಲ.
ಹ್ಮ್ ಹ್ಮ್ ಓಕೆ.
ಈ ತರ 5 ಫ್ರೇಮ್ ಇರುತ್ತೆ. 5 ಫ್ರೇಮ್ ಫುಲ್ ಆಗೋ ತನಕ ವೆಯ್ಟ್ ಮಾಡ್ತೀವಿ.
ಹ್ಮ್
5 ಫ್ರೇಮ್ ಫುಲ್ ಆದ ತಕ್ಷಣ ಇದು ಸೀಲ್ ಓಪನ್ ಮಾಡಿ ಇದು ಅಳಿ ಸಹಿತ ಹಿಂಗೆ ಟಿನ್ ಒಳಗಡೆ ಈ ತರ ಹಾಕ್ತಿವಿ. ಒಂದ್ ಟಿನ್ಗೆ 4 ಫ್ರೇಮ್ ಇಡ್ಸುತ್ತೆ ಅದು.
ಹ್ಮ್
ಈ ತರ ಹಿಂಗ್ ಸುತ್ತುತ್ತೀವಿ. ಸುತ್ತಿದಾಗ ಹನಿ ಸೀಲ್ ಓಪನ್ ಮಾಡಿರ್ತೀವಲ್ಲ, ಹನಿ ಎಲ್ಲ ಟಿನ್ನಲ್ಲಿ ಕಲೆಕ್ಟ್ ಆಗುತ್ತೆ.
ಓಕೆ.
ಅದು ಕಲೆಕ್ಟ್ ಆದ್ಮೇಲೆ ಇದು ಫ್ರೇಮ್ ಒಡೆದೋಗಲ್ಲ, ಹಿಂಗೆ ರಟ್ ತರನೇ ಇರುತ್ತೆ. ಅವಾಗ ಹಿಂಗ್ ತಂದು ಇಲ್ಲೇ ಜೋಡಿಸ್ಬಿಡ್ತೀವಿ.
ಹ್ಮ್
ಮತ್ತೆ 15-20 ದಿನಕ್ಕೆ ಮತ್ತೆ ಹನಿ ತುಂಬುತ್ತೆ. ಇವಾಗ ಇದು ಹೊಸ್ದಾಗ್ ಮಡಗಿರೋ ಗೂಡು, ಅದಕ್ಕೆ ಕಟ್ತೀರಿ.
ಹೌದು.
ಹಳೆ ಗೂಡು ಹತ್ರ ಹಳೆ ಗೂಡುಗಳಿದೆಯಲ್ಲ ನನ್ನ ಹತ್ರ, ಅದೆಲ್ಲ ಫುಲ್ ತುಂಬಿದೆ.
ಹ್ಮ್ ಹ್ಮ್
ಅದು ಬರೀ ಹನಿ ಮಾತ್ರ ತುಂಬ್ತಿರುತ್ತೆ. ಈ ಏರಿ ಕಟ್ಟೋದು ಕೆಲಸ ಇರಲ್ಲ ಅದಕ್ಕೆ, ಅದಕ್ಕೆ ಬೇಗ ತುಂಬುತ್ತೆ ಹನಿ.
ಇದು ಜೇನ್ದು ಸಾಕಾಣಿಕೆ ಪೆಟ್ಟಿಗೆದೆಲ್ಲ ಗೌರ್ಮೆಂಟ್ ಕಡೆಯಿಂದ ಏನಾನ?
ಅಲ್ಲಿ ಗೌರ್ಮೆಂಟ್ ಇಂದ ಸ್ಕೀಮ್ ಇದೆ ಸರ್. ಅದು ಒಂದು ಆಧಾರ್ ಕಾರ್ಡ್ಗೆ 4 ಬಾಕ್ಸ್ ಕೊಡ್ತಾರೆ.
ಹ್ಮ್
ಅದು ಇದು ಕೇರಳ ಬಾಕ್ಸ್ ಕೊಡಲ್ಲ ಸಬ್ಸಿಡಿ, ಇದು ಕೇರಳ ಬಾಕ್ಸ್ ಅಂತ, ಇದು 6 ಫ್ರೇಮ್ ಇಂದು.
ಹ್ಮ್
ನಾನು ಬಳಸೋಕೆ ಎತ್ತಿ ಕಟ್ಟಿ ಮಾಡೋಕೆ ನನ್ಗೆ ಅನುಕೂಲ ಆಗುತ್ತೆ ಅಂತ ಈ ತರ ಚಿಕ್ಕ ಬಾಕ್ಸ್ ಅಲ್ಲಿ ಮಾಡ್ತೀನಿ.
ಇನ್ನೊಂದ್ ತರ ಬರುತ್ತೆ ಸರ್, ಇನ್ನೊಂದು ದೊಡ್ಡದು.
ಇನ್ನೊಂದು ದೊಡ್ಡದು 8 ಫ್ರೇಮ್ ಬರುತ್ತೆ, ಅದು ISM ಮಾದರಿ ಅಂತ ಕರೀತಾರೆ.
ಹಾ ಹಾ. ಹ್ಮ್
ಆ ಬಾಕ್ಸ್ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಅದು ಒಂದು ಒಬ್ರಿಗೆ ಫಾರ್ಮರ್ಸ್ಗೆ 4 ಬಾಕ್ಸ್ ತನಕ ಕೊಡ್ತಾರೆ.
ಹ್ಮ್
ಅದು 1250 ರೂಪಾಯಿ ನೀವು ಕಟ್ಟಿದ್ರೆ ಒಂದು ಬಾಕ್ಸ್ಗೆ. ಆ ಥರ 4 ಬಾಕ್ಸ್ಗೆ ನೀವು ಕಟ್ಕೊಳ್ಬೇಕು ಸರ್. ಅದು ಕಟ್ಕೊಟ್ರೆ ಅವರು ಗೌರ್ಮೆಂಟ್ ಕಡೆಯಿಂದ ಕೊಡ್ತಾರೆ ಸರ್ ಅದು.
ಸರ್, ಇದು ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಮಾಡ್ತೀರಿ ಇದ್ರದ್ದು ಜೇನದು?
ಸರ್, ಹನಿ ಎಲ್ಲ ನನಗೆ ಆಲ್ಮೋಸ್ಟ್ 90% ನಮ್ಮ ಮನೆ ಹತ್ರನೇ ಬಂದು ತುಂಬ ಗೊತ್ತಿರೋರಿಗೆಲ್ಲ ವಾಟ್ಸಪ್ಪಲ್ಲಿ ಹಾಕೊಂತಿರ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಹಾಕ್ತಿರ್ತೀನಿ, ಬಂದು ಇಲ್ಲಿಲ್ಲೇ ತಗೊಂತಿದ್ದಾರೆ.
ಹ್ಞೂ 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 ಹ್ಞೂ
ತುಂಬ ಆರ್ಡ್ರ್ ಬರ್ತಿದೆ. ಆರ್ಡ್ರ್ ಎಲ್ಲ ಪೋಸ್ಟ್ ಮುಖಾಂತರ ಹಾಕೋಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಕಾಟನ್ ಬಾಕ್ಸ್ ಎಲ್ಲ ಇರಲಿಲ್ಲ ನನ್ನ ಹತ್ರ, ಅದೆಲ್ಲ ಆರ್ಡರ್ ಕೊಟ್ಟು ಕಂಪ್ನಿಯಿಂದ ಕಾಟನ್ ಬಾಕ್ಸ್ ಎಲ್ಲ ತಗೊಂಡು ಬಂದಿದ್ದೀನಿ.
ಓಕೆ.
ಇವಾಗ ಪೋಸ್ಟಲ್ಲಿ ಹಾಕೋಕೆ ಸ್ಟಾರ್ಟ್ ಮಾಡ್ತಿದ್ದೀನಿ ಸರ್. ಆರ್ಡರ್ ಬರ್ತಿದೆ, ಕೊಡ್ತಿದ್ದೀನಿ ಸರ್. ಇವಾಗ ಆಲ್ಮೋಸ್ಟ್ 35 ಬಾಕ್ಸಿಂದ ನಾನು 60-70 ಕೆಜಿ ಹನಿ ತೆಗ್ದಿದ್ದೀನಿ ಸರ್ ಒಂದೂವರೆ ವರ್ಷದಿಂದ. ಎಲ್ಲ ಸ್ಟಾಕ್ ಇಟ್ಕೊಂಡಿದ್ದೆ.
ಹ್ಞೂ ಹ್ಞೂ
ಇವಾಗ ಒಂದು ತಿಂಗಳಿಂದ ಎಲ್ಲ ಖಾಲಿ ಆಗ್ತಿದೆ. ಇವಾಗ ಹೊಸ ತುಪ್ಪ ಬರ್ತಿದೆ. ಹೊಸ ತುಪ್ಪ ಎಲ್ಲ ತೆಗೆದು ಮತ್ತೆ ಸ್ಟಾಕ್ ಮಾಡೋಕೆ ಸ್ಟಾರ್ಟ್ ಮಾಡ್ತಿದ್ದೀನಿ, ಕೊಡ್ತೀನಿ ಸರ್, ಎಲ್ಲ ಬರ್ತಿದೆ.
ಓಕೆ.
ಇದೆಲ್ಲ ಹನಿ ಚೇಂಬರ್ ಇದು.
ಹ್ಞೂ ಹ್ಞೂ
ಕೆಳಗಡೆ ಬ್ರೂಡ್ ಚೇಂಬರ್ ಅಂತ ಕರೀತಾರೆ ಸರ್ ಅದು.
ಇದು ಇದು ಇವಾಗ ಫುಲ್ ಕಟ್ಟಿದೆಯಲ್ಲ ಇದು?
ಅದು ಬ್ರೂಡ್ ಚೇಂಬರ್ ಹಾಂ,
ಕೊಡಿ ಕೊಡಿ, ಇಟ್ಕೊಳ್ತೀರಿ ಕೊಡಿ.
ಇಲ್ಲೇ ಇಟ್ಕೊಳ್ಳೋದೇನು ಬೇಡ ಬಿಡಿ, ಅದು ಮಿಸ್ ಆಗಿ ಏನಾದ್ರು ಹುಳುಗೇಟಾದರೆ ಕಡಿದು ಬಿಡುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಅದು ನಿಮ್ಮ ಮೇಲೆ ಬಂದು ಕುಂತ್ರೆ ಬಡಿಬೇಡಿ ಕೈನ, ಅದ್ರ ಪಡಗದು ಹೋಗುತ್ತೆ.
ಹಾಂ ಹಾಂ ಬಡಿದ್ರೆ ಕಡಿತದಂತ.
ನೀವು ಬಡ್ಗಿ ಹಿಡಿದು ಬಿಟ್ರೆ ಕಡಿದು ಬಿಡುತ್ತೆ, ಅದಕ್ಕೆ ನೋಯಿಸ್ಬಾರ್ದು ಅಷ್ಟೇ.
ಓಕೆ ಓಕೆ.
ಇದು ಬ್ರೂಡ್ ಚೇಂಬರ್ ಅಂತ ಕರೀತಾರೆ ಸರ್ ಇದು.
ಹ್ಞೂ ಹ್ಞೂ
ಇದರಲ್ಲಿ ಮೊಟ್ಟೆ, ಮರಿ ಮತ್ತೆ ಪರಾಗ ಆ ಥರ ತುಂಬಿಸುತ್ತೆ.
ಹ್ಞೂ ಓಕೆ.
ಮೇಲ್ಗಡೆ ಅದಕ್ಕೆ ಫುಡ್ಗೆ ಎಷ್ಟು ಬೇಕೋ ಅಷ್ಟು ಹನಿ ತುಂಬಿಕೊಂಡಿದೆ ನೋಡಿ.
ಹ್ಞೂ ಹ್ಞೂ
ಇದೆಲ್ಲ ಹನಿ ತುಂಬಿಕೊಂಡಿರೋದು, ಮೇಲ್ಗಡೆ ಸೀಲ್ ಮಾಡಿರೋದಿಲ್ಲ.
ಓಕೆ.
ಇದಕ್ಕೆ ಒಂದು ಗೂಡಿಗೆ ಒಂದೇ ರಾಣಿ ಇರೋದು, ಒಂದೇನೆ ಮೊಟ್ಟೆ ಹಾಕೋದು ಸರ್ ಇದು.
ಹ್ಞೂ
ನಿಮಗೆ ಎಲ್ಲ ಜೇನುನೊಣಗಳು ಮೊಟ್ಟೆ ಹಾಕೋಕ್ಕಾಗಲ್ಲ, ಒಂದು ಇಡೀ ಗೂಡಿಗೆ ಒಂದೇ ಒಂದು ಮೊಟ್ಟೆ ಹಾಕೋ ಸಾಮರ್ಥ್ಯ ಇರುತ್ತೆ ಸರ್ ಇದು.
ಓಕೆ. ಹ್ಞೂ ರಾಣಿ ಜೇನು.
ರಾಣಿ ಅಂತ ಇರುತ್ತೆ, ಅದೊಂದೇ ಮೊಟ್ಟೆ ಹಾಕೋದು. ಎಲ್ಲ ನೋಡಿ ಸೀಲ್ ಮಾಡಿ ಬಿಟ್ಕೊಂಡಿದೆ ಇದು, ಓಪನ್ ಮಾಡದೇ ಇರೋ ಥರ ಎಲ್ಲ ಸೀಲ್ ಮಾಡ್ಕೊಂಡಿದೆ.
ಹ್ಞೂ
ಇದು ಜೋಪಾನಾಗಿ ತೆಗಿಬೇಕು. ಒಂದು ಹುಳುಗೆ ಏನಾದರೂ ನೋಯಿಸಿದ್ರೆ ನಾವು ಜೇನುನೊಣಕ್ಕೆ ಅದು ಕಡಿಯಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಓಕೆ.
ಆವಾಗ ಒಂದು ನೊಣ ಕಡಿದ್ರೆ ಅದ್ರ ಸ್ಮೆಲ್ಗೆ ಬೇರೆ ನೊಣಗಳು ಬರಕ್ಕೆ ಸ್ಟಾರ್ಟ್ ಮಾಡ್ತವೆ ನಮ್ಮ ಕಡಿಯಕ್ಕೆ ಅಂತ.
ಹ್ಞೂ ಓಕೆ ಓಕೆ.
ಅದು ಒಂದು ನೊಣ ಕಡಿಲಿಲ್ಲ ಅಂದ್ರೆ ನಮ್ಗೇನು ಕಡಿಯಲ್ಲ.
ಹ್ಞೂ
ಅದು ಒಂದು ನೊಣ ಕಡಿದಾಗ ನಾವು ಕೇರ್ಫುಲ್ ಆಗಿ ಸ್ವಲ್ಪ ನಿಧಾನಕ್ಕೆ ಹ್ಯಾಂಡಲ್ ಮಾಡ್ಬೇಕು. ಅದಕ್ಕೆ ನೋಯಿಸ್ಬಾರ್ದು. ನೋಯಿಸ್ತಾನೆ ಫ್ರೆಂಡ್ಲಿ ಆಗಿದ್ದಷ್ಟು ಚೆನ್ನಾಗಿರುತ್ತೆ ಸರ್ ಅದು. ನಾವು ನೋಯಿಸೋ ಥರ ಕೆಲಸ ಮಾಡಿದ್ರೆ ಅದನ್ನ ನಮ್ ಕಡಿಯುತ್ತೆ ಸರ್ ಇದು.
ಹ್ಞೂ ಹ್ಞೂ ಸರ್, ಈ ಪೆಟ್ಟಿಗೆಗಳನ್ನ ಎಲ್ಲಿ ಬೇಕಾದ್ರೂ ಮಾಡ್ಬೋದಾ?
ಎಲ್ಲಾದ್ರೂ ಮಾಡ್ಕೋಬೋದು.
ಹಾಂ.
ತೆಂಗಿಂದು ಗರಿಗಳು ಅದು ಮೇಲ್ಗಡೆ ಬೀಳದೇ ಇರೋ ಥರ ನೆರಳಲ್ಲಿ ಮಾಡ್ಕೋಬೇಕು ಒಂದ್ ಸ್ವಲ್ಪ.
ಹ್ಞೂ
ಮಳೆ ನೀರು ಬೀಳದೇ ಇರೋ ಥರ ಒಂದು ಚೀಲ ಕಟ್ಕೊಂಡ್ರೆ ಸಾಕು ಮೇಲ್ಗಡೆ.
ಹ್ಞೂ
ನೋಡಿ ಸರ್, ಇದು ಇಲ್ಲಿ ಕಾಣಿಸ್ತಿದೆಯಲ್ಲ ಸರ್, ಇದು ಹುಳುಗಳು ಒಳಗಡೆ ಲಾರ್ವಾಗಳು ಈ ಥರ ಕಾಣಿಸ್ತಿದೆ.
ಅದೇ. ಹ್ಞೂ ಓಕೆ. ಹ್ಞೂ
ಇದೆಲ್ಲ ಇಟ್ಟಿಟ್ಟು ಥರ ಇದೆಯಲ್ಲ, ಅದು ಪರಾಗ, ಅದಕ್ಕೆ ಫುಡ್ಡು ಮರಿಗಳಿಗೆ ಹುಟ್ಟು ಬಂದ್ಮೇಲೆ ಫುಡ್ ಅದು.
ಹ್ಞೂ ಓಕೆ. ಹ್ಞೂ
ಕಡ್ಡಿ ತರ ಕಾಣಿಸ್ತಿದೆ ನೋಡಿ ಸರ್, ಅಕ್ಕಿ ಕಾಳು ತರ ಕಾಣಿಸ್ತಿದೆ, ಸಣ್ಣ ಸಣ್ಣಕ್ಕೆ ಕಡ್ಡಿ ತರ ಕಾಣಿಸ್ತಿದೆ.
ಹ್ಞೂ ಹ್ಞೂ
ಈ ಕಡೆ ಕಾಣಿಸ್ತಿದೆ ನೋಡಿ. ಇಲ್ಲಿ ಕಾಣಿಸ್ತಿದೆ ಅಲ್ಲ, ಇಲ್ಲಿ ಅಕ್ಕಿ ಕಾಳು ತರ ಕಾಣಿಸ್ತಿದೆ ನೋಡಿ ಇಲ್ಲಿ.
ಹ್ಞೂ ಅದೇ ಅದೇ.
ಇಲ್ಲಿ ಕಾಣಿಸ್ತಿದೆ ನೋಡಿ, ಅದು ಕಡ್ಡಿ ತರ ಕಾಣಿಸುತ್ತೆ.
ಓಕೆ. ಹ್ಞೂ ಹ್ಞೂ
ಅದು ಮೊಟ್ಟೆ ಹಾಕಿರುತ್ತೆ, ಒಂದಿನ ಅಥವಾ 2 ದಿನದ ಮೊಟ್ಟೆ ಸರ್ ಅದು.
ಹ್ಞೂ
2 ದಿನ ಆದ್ಮೇಲೆ ಲೈಟ್ ಆಗಿ ಲಾರ್ವಾ ತರ ಆಗುತ್ತೆ. ಅದಕ್ಕೆ ಏನ್ ಫುಡ್ ಬೇಕೋ ಅದು ಹಾಕಿ ಸೀಲ್ ಮಾಡ್ಬಿಡ್ತವೆ. ಕೆಲಸ ಬೇರೆ ಎಲ್ಲಿ ಇಲ್ಲಿ ಕಾಣ್ತಿರೋದೆಲ್ಲ ಕೆಲಸಗಾರ ನೊಣಗಳು ಸರ್ ಇದು. ಕೆಲಸಗಾರ ನೊಣಗಳೇ ಜಾಸ್ತಿ ಇರೋದು.
ಹ್ಞೂ
60ರಿಂದ 70 ದಿನ 80 ದಿನದ ತನಕ ಬದುಕ್ತವೆ ಕೆಲಸಗಾರ ನೊಣಗಳು.
ಹ್ಞೂ
ರಾಣಿ ಜೇನು ಮಾತ್ರ 3 ವರ್ಷದ ತನಕ ಬದುಕುತ್ತೆ ಸರ್ ಅದು. ರಾಣಿ ಜೇನು ಇಡೀ ಗೂಡ್ಗೆ ಒಂದೇ ಒಂದು ರಾಣಿ ಇರುತ್ತೆ.
ಹ್ಞೂ
ಅದೊಂದೇ ಮೊಟ್ಟೆ ಹಾಕೋದು. ಅದು ಫುಡ್ ಏನ್ ತಗೊಂಡ್ ಬರಕ್ ಹೋಗಲ್ಲ, ಒಳಗಡೆನೆ ಇರುತ್ತೆ ಯಾವಾಗ್ಲೂನು.
ಹ್ಞೂ ಹ್ಞೂ
ಈ ಕೆಲಸಗಾರ ನೊಣಗಳು ಈಚೆ ಹೋಗಿ ಅದಕ್ಕೆ ಪರಾಗ ಮತ್ತೆ ನೀ ಏನ್ ಬೇಕೋ ಅದಕ್ಕೆ ಅದನ್ನೆಲ್ಲ ತಗೊಂಡ್ ತಗೊಂಡ್ ಬಂದು ಶೇಖರಣೆ ಮಾಡ್ತಿರುತ್ತೆ.
ಹ್ಞೂ ತಗೊಂಬಂದು ಇಲ್ಲಿ ಶೇಖರಣೆ ಮಾಡುತ್ತೆ. ಓಕೆ.
ಈ ಗೂಡೆಲ್ಲ ಕ್ಲೀನ್ ಮಾಡೋದು ಎಲ್ಲ ಕೆಲಸಗಳು ಮಾಡ್ತಿರುತ್ತೆ ಸರ್ ಇದು.
ಹ್ಞೂ
ಇನ್ನೊಂದು ಡ್ರೋನ್ ಅಂತ ಕರೀತಾರೆ. ಇಲ್ಲಿ ಬ್ಲ್ಯಾಕ್ ಕಲರ್ ಇದೆಯಲ್ಲ ಸರ್, ಫುಲ್ ಇಲ್ಲಿ ಬ್ಲ್ಯಾಕ್ ಕಲರ್ ಕಾಣಿಸ್ತಿದೆಯಲ್ಲ, ಇದು ಕಡಿಯಕ್ ಬರಲ್ಲ ಸರ್.
ಹಾಂ ಹಾಂ ಓಕೆ.
ಅದಕ್ಕೆ ಮುಳ್ಳೇ ಇರಲ್ಲ ಬಾಲಲ್ಲಿ, ಅದು ಕಡಿಯೋದಿಲ್ಲ ಅದು.
ಹ್ಞೂ
ಅದ್ರ ಕೆಲಸ ಏನು ಮಾಡಲ್ಲ. ಇದು ಏನ್ ತಂದಿರುತ್ತೆ ಅದು ತುಪ್ಪ ಕುಡ್ಕೊಂಡು ಇರೋದಷ್ಟೇ. ಅದು ಏನು ಹೊರಗಡೆ ಸುತ್ತಕ್ ಹೋಗುತ್ತೆ ಬರುತ್ತೆ, ಅದು ಏನು ಕೆಲಸ ಮಾಡಲ್ಲ, ಬರೀ ತುಪ್ಪ ಕುಡ್ಕೊಂಡು ಇರೋದಷ್ಟೇ. ಅದು ರಾಣಿ ಜೊತೆ ಮೀಟ್ ಮಾಡಕ್ ಮಾತ್ರ ಇರೋದು ಅದು ಅಷ್ಟೇ.
ಹ್ಞೂ
ಅದು ರಾಣಿ ಒಂದ್ಸರಿ ಹುಟ್ಟು ಬಂದ್ಮೇಲೆ ಅದು ಒಂದ್ಸರಿ ಮೀಟ್ ಆದ್ಮೇಲೆ ಇನ್ ಪದೇ ಪದೇ ಮೀಟ್ ಆಗಲ್ಲ ಸರ್ ಅದು. ಅದು 3 ಇಯರ್ಸ್ ತನಕ ಎಗ್ ಹಾಕೋದನ್ನು ಒಂದೇ ಸರಿ ಮೀಟ್ ಆಗೋದು ಸರ್ ಅದು ರಾಣಿ.
ಹ್ಞೂ ಎಷ್ಟು ದಿನ ಬೇಕು ಸರ್ ಇದೆಲ್ಲ ಕಟ್ಟಿ ಜೇನುತುಪ್ಪ ಬರ್ಬೇಕಂದ್ರೆ?
ಸರ್ ನಾವು ಹೊಸದಾಗಿ ಬಾಕ್ಸ್ ಕೊಡ್ಬೇಕಿದ್ರೆ ಇದು 6 ಫ್ರೇಮ್ ಇತ್ತು ಅಂದ್ರೆ 3 ಫ್ರೇಮ್ ಮಾತ್ರ, 3 ಅಥವಾ 4 ಫ್ರೇಮ್ ಹುಳ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಅದು ನಿಮ್ಗೆ ತಗೊಂಡೋಗಿ ನಿಮ್ ಜಮೀನಲ್ಲಿ ಇಟ್ಟಾಗ ಫ್ಲವರ್ಸ್ ಎಲ್ಲ ಚೆನ್ನಾಗಿರ್ತದೆ ಅಂದ್ರೆ ಒಂದ್ 2 ತಿಂಗಳು 3 ತಿಂಗಳಲ್ಲಿ ಇನ್ನು 3 ಫ್ರೇಮ್ ಕಟ್ಕೊಂಡ್ ಬಿಟ್ಕೊಂಡ್ ಬಿಡುತ್ತೆ.
ಹ್ಞೂ
ಅವಾಗ ಮೇಲ್ಗಡೆ ಹನಿ ಚೇಂಬರ್ ಇಟ್ಟರೆ ನಾವು ಅದನ್ನು ಒಂದ್ 2 ತಿಂಗಳಲ್ಲಿ ಒಂದ್ 4-5 ತಿಂಗಳಲ್ಲಿ ಹನಿ ಬರಕ್ ಸ್ಟಾರ್ಟ್ ಆಗುತ್ತೆ.
ಓಕೆ.
ಸೀಸನ್ ಇತ್ತು ಅಂದ್ರೆ.
ಹ್ಞೂ
ಸೀಸನ್ ಇಲ್ಲ ಮಳೆಗಾಲ ತುಂಬಾ ಜಾಸ್ತಿ ಆಗ್ತಿದೆ ಅಂತಂದಾಗ ಅವಾಗ ನಿಮ್ಗೆ ಅಷ್ಟಲ್ಲೇ ಇರುತ್ತೆ ಅದು.
ಹ್ಞೂ ಓಕೆ.
ಆಮೇಲೆ ಆಮೇಲೆ ಸೀಸನ್ ಸ್ಟಾರ್ಟ್ ಆದಾಗ 3-4 ತಿಂಗಳು ಕಟ್ಕೊಳ್ಳುತ್ತೆ ಸರ್.
ಸರ್, ಇತ್ತೀಚೆಗೆ ಯುವಕರು ಎಲ್ಲ ಬೆಂಗಳೂರಿಗೆ ಹೋಗಿ ಅಲ್ಲಿ ಇಲ್ಲಿ ಹೋಗಿ ಜಾಬ್ ಮಾಡ್ತಾ ಇದ್ದಾರೆ. ಈ ಕಡೆ ಅಪ್ಪ ಅಮ್ಮ ಮಾಡಿದ್ದ ಜಮೀನುಗಳನ್ನ ಸೇಲ್ ಮಾಡಿಬಿಟ್ಟು ಅಪ್ಪ ಅಮ್ಮಗೂ ಏನೂ ಹೆಲ್ಪ್ ಮಾಡ್ತಿಲ್ಲ.
ಹಾಂ ಸರ್.
ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು? ನೀವು ನಿಮ್ಮ ಅನುಭವ, ನೀವು ಒಂದು ಕಾಲಿಲ್ಲ ಅಂದ್ರೂ ನೀವು ನಾವು ರೈತರಾಗಿ ಮಾಡ್ಬೇಕನ್ನೋ.
ಇಲ್ಲ ಸರ್, ಏನ್ ಸರ್ ಅಂದ್ರೆ ನಾವು ಮಾಡ್ತೀವಿ ಅಂತ ನಿಂತ್ಕೊಂಡ್ರೆ ಇವಾಗ ನನ್ಗೆ ಗೊತ್ತಿರೋರೆಲ್ಲ ತುಂಬಾ ಜನ ಬೆಂಗಳೂರಲ್ಲಿ ಇದ್ದಾರೆ.
ಹ್ಞೂ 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 ಓಕೆ.
ಅವರೆಲ್ಲ ಹೇಳೋ ಪ್ರಕಾರ 20,000 ಸ್ಯಾಲ್ರಿ ಬರುತ್ತೆ, 25,000 ಸ್ಯಾಲ್ರಿ ಬರುತ್ತೆ, ಆ ಫ್ಯಾಕ್ಟ್ರಿಗೆ ಹೋಗ್ತೀನಿ ಈ ಫ್ಯಾಕ್ಟ್ರಿಗೆ ಹೋಗ್ತೀನಿ ಅಂತ ಹೇಳ್ತಾರೆ ಸರ್ ಅವರು.
ಹ್ಞೂ
ಆದ್ರೆ ಮನೆಗೆ 10,000 ಉಳಿಸಿ ಕೊಡ್ತಿಲ್ಲ ಅವರು.
ಹೌದು.
ಏನಾಗುತ್ತೆ, ಅಲ್ಲಿ PGಲಿ ಇರ್ತಾರೋ ಇಲ್ಲ ರೂಮಲ್ಲಿ 4-5 ಜನ ಸೇರ್ಕೊಂಡಿರ್ತಾರೋ, ಅವ್ರಿಗೆ ಊಟ ತಿಂಡಿ ಫುಡ್ದು ಪ್ರತಿಯೊಂದು ಎಲ್ಲ ಅಲ್ಲೇ ಖರ್ಚಾಗ್ಬಿಡ್ತಿದೆ ಸರ್ ಅವ್ರಿಗೆ.
ಹ್ಞೂ
ಖರ್ಚಾಗಿ ಮನೆಗೆ 10,000 ಸಹ ಉಳಿಸಿ ಕೊಡ್ತಿಲ್ಲ ಅವರು.
ಓಕೆ.
ಅದಕ್ಕೆ ನಾನು ಹೇಳೋದೇನಂದ್ರೆ ಅಂತವ್ರಿಗೆ, ಇವಾಗ ನಾನು ಒಂದ್ ಕಾಲಿಲ್ಲ ಅಂದ್ರೂ ವ್ಯವಸಾಯ ಮಾಡ್ಕೊಂಡು ಜೀವನ ಕಟ್ಕೊಂತಿದ್ದೀನಿ, ಲಾಸ್ ಆಗುತ್ತೆ.
ಹ್ಞೂ ಹ್ಞೂ
ಆದ್ರೆ ಪ್ಲಾನಿಂಗ್ ಪ್ರಕಾರ ಮಾಡಿದ್ರೆ ಲಾಸ್ ಏನಾಗಲ್ಲ ಸರ್. ನಮ್ಮ ಹತ್ರ 3 ಹಸುಗಳಿದೆ, ಬೆಳೆಗಳು ಆಲ್ಟರ್ನೇಟ್ ಮಾಡ್ಕೊಂತಿರ್ತೀನಿ.
ಓಕೆ. ಹ್ಞೂ
ಒಂದ್ ಬೆಳೆ ಲಾಸ್ ಆದ್ರೆ ಇನ್ನೊಂದ್ ಬೆಳೆ ವರ್ಕೌಟ್ ಆಗ್ಬೇಕು, ಆ ತರ ಮಾಡ್ಕೊಂತಿರ್ತೀನಿ. ಆಲ್ಮೋಸ್ಟ್ ಕೆಲಸಗಳೆಲ್ಲ ತುಂಬಾ ಲೇಬರ್ ಮೇಲೆ ಡಿಪೆಂಡ್ ಆಗಲ್ಲ. ಅವಶ್ಯಕತೆ ಇದ್ದಾಗ ಎಷ್ಟು ಬೇಕೋ ಅಷ್ಟು ಕರ್ಕೊಂತೀವಿ, ನಾವು ಕೆಲಸಗಳು ಮಾಡ್ತಿರ್ತೀವಿ.
ಹ್ಞೂ
ಅದರಿಂದ ನಮ್ಗೆ ಇವಾಗ ಚೆನ್ನಾಗ್ ಮಾಡ್ತಿದ್ದೀನಿ. ನನ್ಗೆ ಏನಿಲ್ಲ ಅಂದ್ರೂ ಚೆನ್ನಾಗ್ ಬದುಕ್ತಿದ್ದೀನಿ ಸರ್. ಈಗ ಏನಿಲ್ಲ ಅಂದ್ರೂ ವರ್ಷಕ್ಕೆ 4-5 ಲಕ್ಷ ಅಂತೂ ಸಂಪಾದನೆ ಮಾಡ್ತಿದ್ದೀನಿ ಸರ್.
ಸಿಗುತ್ತೆ.
ಎಲ್ಲ ಖರ್ಚು ವೆಚ್ಚಗಳು ಕಳೆದು ಅಷ್ಟಂತೂ ಸಂಪಾದನೆ ಮಾಡ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದೀನಿ ಸರ್.
ಹ್ಞೂ
ನಾವು ಊರಲ್ಲೇ ಮಾಡೋದ್ರಿಂದ ಅಥವಾ ಒಂದು 50 ಕುರಿ ಸಾಕೋದಾಗ್ಬೋದು, ಅಥವಾ ಒಂದು 5-6 ಹಸುಗಳು ಸಾಕೋದಾಗ್ಬೋದು, ಆ ಥರ ಮಾಡ್ಕೊಂಡ್ರೆ ನಿಮ್ಗೆ ಸಿಟಿಲಿ ಹೋಗಿ 30,000 ದುಡಿಯೋದ್ರ ಬದಲು ಇಲ್ಲಿ ನೀವು ಜಮೀನಲ್ಲಿ ಇತ್ಕೊಂಡು ಅಪ್ಪ ಅಮ್ಮನ ಜೊತೆ ಕಣ್ ಮುಂದೆ ಇತ್ಕೊಂಡು ನಿಮ್ ಸ್ವಂತ ಜಮೀನ್ ಇತ್ತಂದ್ರೆ ಸಣ್ಣ ಪುಟ್ಟ ಅದಕ್ಕೆ ಏನಾದ್ರು ಬೆಳೆಗಳು ಮಾಡ್ಕೊಂಡು ಉಪಕಸಬುಗಳು ಏನಾದ್ರು ಮಾಡ್ಕೊಂಡು ಮಾಡ್ಕೊಂಡು ಹೋದ್ರೆ ಸರ್, ನೀವು ಅಲ್ಲಿಗಿಂತ ಏನ್ ಕಡಿಮೆ ಇಲ್ಲ ಸರ್.
ಹ್ಞೂ ಹೋಗಿ ಅವ್ರ ಇವ್ರ ಕೈ ಕೆಳಗೆ ಮಾಡಿ. ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ತಿಂಗಳಿಗೆ ಒಂದ್ 20,000 ಬರೋ ತರ ಮಾಡ್ಕೊಂಡ್ರು ನಿಮ್ಗೆ ಅಷ್ಟೊಂದು ಉಳ್ಕೊಳತ್ತೆ. ಇಲ್ಲಿ ಏನ್ ಖರ್ಚಾಗಲ್ಲ, ಹಳ್ಳಿಲಿ ಅಷ್ಟೊಂದು ಖರ್ಚಾಗಲ್ಲ.
ಓಕೆ.
ನೀವು ಮಾಡ್ಕೊಂಡು ಹೋದ್ರೆ ಬೆಟರ್ ಅಂತ ಅನ್ಸುತ್ತೆ ಸರ್ ಇದು.
ನಿಮ್ಗೆ ಇವಾಗ ಸಮಗ್ರ ಕೃಷಿ ಮಾಡ್ಕೊಂಡು ಒಂಥರ ನಿಮ್ಗೊಂದು ಸಮಾಧಾನ ಇದೆ.
ಸಮಾಧಾನ ಇದೆ ಸರ್ ನನಗೆ.
ಓಕೆ.